ಧನ್ಯವಾದಗಳು ಅಮರಯ್ಯ ಕಂದಗಲ್ಮಠ ಅವರಿಗೆ. ಈಗ ಮೈಲಾರಪ್ಪ ಬೂದಿಹಾಳ್, ನಂತರದ ತಯಾರಿಯಲ್ಲಿ ದೇವರಾಜ್ ಬಡಿಗೇರ್.
ಎಲ್ಲರಿಗೂ ನಮಸ್ಕಾರ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಎಲ್ಲ ಹೆಣ್ಣು ಮಕ್ಕಳಿಗೆ ಈ ಕವಿತೆ ಅರ್ಪಣೆ. ನನ್ನ ಕವನದ ಶೀರ್ಷಿಕೆ ಹೆಣ್ಣು. ಕಾಳಿ ದುರ್ಗಿ ಚಂಡಿ ಚಾಮುಂಡಿ, ಕಾಳಿ ದುರ್ಗಿ ಚಂಡಿ ಚಾಮುಂಡಿ, ಶಕ್ತಿ ದೇವತೆಗಳಿಗೆ ಹರಕೆ ಹೊತ್ತು, ಶಕ್ತಿ ದೇವತೆಗಳಿಗೆ ಹರಕೆ ಹೊತ್ತು, ನೋವನುಂಡು ಹೆಣ್ಣು ಹೆತ್ತಾಗ, ನೋವನುಂಡು ಹೆಣ್ಣು ಹೆತ್ತಾಗ, ಮಂದವಾಸ ಮಾಯವಾಯಿತೇಕೆ, ಮಂದಹಾಸ ಮಾಯವಾಯಿತೇಕೆ. ಗಂಗೆ ತುಂಗೆ ಕಾವೇರಿ ಗೋದಾವರಿ, ಗಂಗೆ ತುಂಗೆ ಕಾವೇರಿ ಗೋದಾವರಿ, ಪೂಜಿಸಿ ಗಂಗೆಯಾಗಿ ದಾಹ ತಣಿಸಿದವಳು, ಪೂಜಿಸಿ ಗಂಗೆಯಾಗಿ ದಾಹ ತಣಿಸಿದವಳು, ಹೆಣ್ಣು ಹೆತ್ತಾಗ ಮಂದಹಾಸ ಮಾಯವಾಯಿತೇಕೆ, ಹೆಣ್ಣು ಹೆತ್ತಾಗ ಮಂದಹಾಸ ಮಾಯವಾಯಿತೇಕೆ. ಮನೆಯ ಮೊಗ್ಗು ಮನೆ ಬಾಗಿಲಿಗೆ ತೋರಣವಾಗದೆ, ಮನೆಯ ಮೊಗ್ಗು ಮನೆ ಬಾಗಿಲಿಗೆ ತೋರಣವಾಗದೆ, ನೆರೆ ಮನೆಗೆ ತೋರಣವಾಗಿ ಅರಳಿದವಳು, ನೆರೆ ಮನೆಗೆ ತೋರಣವಾಗಿ ಅರಳಿದವಳು, ಹೆಣ್ಣು ಹೆತ್ತಾಗ ಮಂದಹಾಸ ಮಾಯವಾಯಿತೇಕೆ, ಹೆಣ್ಣು ಹೆತ್ತಾಗ ಮಂದಹಾಸ ಮಾಯವಾಯಿತೇಕೆ. ಹಸಿದಾಗ ತುತ್ತನಿಟ್ಟು, ಹಸಿದಾಗ ತುತ್ತನಿಟ್ಟು ಹಸಿವು ಇಂಗಿಸಿ, ಹಸಿದಾಗ ತುತ್ತನಿಟ್ಟು ಹಸಿವು ನಿಂಗಿಸಿ, ಮನೆಗೆ ನೆರಳಾದ ಬೋಧಿ ವೃಕ್ಷ, ಮನೆಗೆ ನೆರಳಾದ ಬೋಧಿ ವೃಕ್ಷ, ಹೆಣ್ಣು ಹೆತ್ತಾಗ ಮಂದಹಾಸ ಮಾಯವಾಯಿತೇಕೆ, ಮಂದಹಾಸ ಮಾಯವಾಯಿತೇಕೆ. ಹೆಣ್ಣು ಜಗದ ಕಣ್ಣೆಂದು, ಹೆಣ್ಣು ಜಗದ ಕಣ್ಣೆಂದು ಭೂಮಿ ತಾಯಿಗೆ ಹೋಲಿಸಿ, ಹೆಣ್ಣು ಜಗದ ಕಣ್ಣೆಂದು ಭೂಮಿ ತಾಯಿಗೆ ಹೋಲಿಸಿ, ಭೂಮಿ ತೂಕದ ಹೆಣ್ಣು ಜಗಕ್ಕೆ ಬಂದಾಗ, ಭೂಮಿ ತೂಕದ ಹೆಣ್ಣು ಜಗಕ್ಕೆ ಬಂದಾಗ, ಮಂದಹಾಸ ಮಾಯವಾಯಿತೇಕೆ, ಮಂದಹಾಸ ಮಾಯವಾಯಿತೇಕೆ. ಉತ್ತರ ಕೊಡಿ, ಉತ್ತರ ಕೊಡಿ, ಇಲ್ಲವೇ ಅಣ್ಣನಂತೆ ನನ್ನನ್ನು ಮಂದಹಾಸ ಹಾಸದಿ ಬರಮಾಡಿಕೊಳ್ಳಿ. ಉತ್ತರ ಕೊಡಿ, ಇಲ್ಲವೇ ಅಣ್ಣನಂತೆ ನನ್ನನ್ನು ಮಂದಹಾಸದಿ ಬರಮಾಡಿಕೊಳ್ಳಿ. ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು ಮೈಲಾರಪ್ಪ ಬೂದಿಹಾಳ್ ಅವರಿಗೆ. ಈಗ.